ಆ, ಎಲ್ರಿಗೂ ನಮಸ್ಕಾರ ವೀಕ್ಷಕರೇ. ಇವತ್ತು ನಾವೊಂದು ಜಾಗಕ್ಕೆ ಬಂದಿದೀವಿ. ಎಲ್ಲಿ ಅಂತಂದ್ರೆ ಆ, ಶಿರಾ ತಾಲೂಕಿನ ಹುಳಿಗೆರೆ ಗ್ರಾಮಕ್ಕೆ. ಆ, ಏನಕ್ಕೆ ಬಂದಿದೀವಿ ಅಂತಂದ್ರೆ ನೀವು ನೋಡ್ತಾ ಇರ್ಬೋದು, ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆ ಹುಳಿಗೆರೆ ಆವರಣದ ಮುಂಭಾಗದಲ್ಲಿ ನಿಂತಿದೀವಿ. ಯಾಕೆ ಅಂತಂದ್ರೆ ಈ ಒಂದು ಸ್ಕೂಲಿನ ಸಿಬ್ಬಂದಿಗಳು ಜೀನಿ ಸಂಸ್ಥೆಗೆ ಒಂದು ಬೇಡಿಕೆ ಕೊಡ್ತಾರೆ. ಏನಕ್ಕೆ ಬೇಡಿಕೆ ಅಂತಂದ್ರೆ ದಿಲೀಪ್ ಅವರ ಧರ್ಮಪತ್ನಿ ಈ ಒಂದು ಶಾಲೆಯಲ್ಲಿ ಓದಿದ್ರಂತೆ. ಹಾಗಾಗಿ ಎಲ್ಲಾ ಶಿಕ್ಷಕರು ಹೋಗಿ ಅವ್ರಿಗೆ ಒಂದು ಸುಸಜ್ಜಿತವಾದ ರಂಗಮಂದಿರ ಕಟ್ಲಿಕ್ಕೆ ಆ, ನಮ್ಗೆ ಆ, ಇದು ರಂಗಮಂದಿರ ಕಟ್ಟೋದಕ್ಕೆ ಒಂದು ಸಹಾಯ ಮಾಡಿ ಅಂತ ಹೇಳಿ ಕೇಳ್ಕೊಂಡಾಗ ಸುಮಾರು ಒಂದು ಐದು ಲಕ್ಷ ವೆಚ್ಚದಲ್ಲಿ ತುಂಬಾ ಅದ್ಭುತವಾಗಿ ಒಂದು ರಂಗಮಂದಿರವನ್ನ ಕಟ್ತಾ ಇದ್ದಾರೆ. ಅದನ್ನ ಈಗ ನಿಮ್ಮ ತೋರ್ಸೋದಕ್ಕೆ, ಒಂದು ವೀಕ್ಷಣೆ ಮಾಡೋದಕ್ಕೆ ಬಂದಿದ್ದೀನಿ. ಬನ್ನಿ, ನಮ್ಮ ಸರ್ ಇದ್ದಾರೆ. ಸರ್ ನಮಸ್ತೆ.
ಹಸೇನ್ ಪಾಷ.
ಹಸನ್ ಪಾಷಾ ಅವರೇ, ಬನ್ನಿ, ನಿಮ್ಮ ಶಾಲೆಯ ಒಂದು ರಂಗಮಂದಿರ ಹೇಗ್ ಕಟ್ಟಿಸ್ತಾ ಇದ್ದೀರಾ?
ಥೈರಾಯ್ಡ್ ಇದೆಯಾ? ದಪ್ಪ ಆಗ್ತಾ ಇದ್ದೀರಾ? ಥೈರಾಯ್ಡ್ ನ ಹೇಗ್ ರಿವರ್ಸ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ವಾ? ಥೈರಾಯ್ಡ್ ಮೆಡಿಸಿನ್ಸ್ ತಗೊಂಡ್ ತಗೊಂಡ್ ಅದ್ರ ಸೈಡ್ ಎಫೆಕ್ಟ್ಸ್ ಇಂದ ಇನ್ನಷ್ಟು ದಪ್ಪ ಆಗ್ತಾ ಇದ್ದೀರಾ? ಹಾಗಿದ್ರೆ ಇದಕ್ಕೆ solution Jeeni Slim. Thyroid medicines ತಗೊಳ್ಳೋದ್ರಿಂದ ಥೈರಾಯ್ಡ್ ಹಾರ್ಮೋನ್ಸ್ ನ ಬ್ಯಾಲೆನ್ಸ್ ಮಾಡ್ಬೋದು, ಆದ್ರೆ ಥೈರಾಯ್ಡ್ ಅನ್ನ ರಿವರ್ಸ್ ಮಾಡೋದಕ್ಕಾಗೋದಿಲ್ಲ. ದಪ್ಪ ಆಗ್ತಿರೋದನ್ನ ಸಣ್ಣ ಆಗೋದಕ್ಕೂ ಸಹಿತ ನಮ್ ಜೀನಿ ಸ್ಲಿಮ್ ಹೆಲ್ಪ್ ಆಗುತ್ತೆ. ಥೈರಾಯ್ಡ್ ನ ರಿವರ್ಸ್ ಮಾಡಿ ಹೆಲ್ದಿಯಾಗಿ ಸಣ್ಣ ಆಗಿಡೋದಕ್ಕೆ ಜೀನಿ ಸ್ಲಿಮ್ ಅಲ್ಲಿರುವಂತಹ ನ್ಯೂಟ್ರಿಯೆಂಟ್ಸ್ ದೇಹಕ್ಕೆ ಬಹಳಷ್ಟು ಹೆಲ್ಪ್ಫುಲ್. ಸೊ ಜೀನಿ ಸ್ಲಿಮ್ ನ ಯೂಸ್ ಮಾಡಿ ಆರೋಗ್ಯವಾಗಿರಿ, ಯಾಕಂದ್ರೆ ಆರೋಗ್ಯವೇ ಭಾಗ್ಯ.
ಇಲ್ಲಿ ನೀವು ರಂಗಮಂದಿರನ ಯಾಕೆ ಬೇಕು ಅಂತ ಕೇಳಿದ್ರಿ?
ಫಂಕ್ಷನ್ ಚೆನ್ನಾಗಾಗೋದು, ಪ್ರತಿ ಕಾರ್ಯಕ್ರಮದಲ್ಲೂ ಶಾಮಿಯಾನ ಹಾಕ್ಸೋದು ಮತ್ತೆ ಅದು ವ್ಯವಸ್ಥೆ ಮಾಡೋದು ತುಂಬಾ ಕಷ್ಟ ಆಗೋದು.
ಹಾ ಹಾ
ಮಕ್ಕಳ ಸಂಖ್ಯೆನೂ ಜಾಸ್ತಿ ಇತ್ತು, ಇಲ್ಲಿ ನೂರ ಮೇಲಿತ್ತು.
ಓಕೆ
ನಮ್ಗೊಂದು ಸ್ಟೇಜ್ ಇದ್ರಿ ಅಂತ ನಾವು ಸ್ಟೇಜ್ ಕೇಳಿದ್ವಿ, ಒಂದು ಸ್ಟೇಜ್ ಮಾಡ್ಕೊಡಿ ಅಂತ. ಆದ್ರೆ ಇವರ ದೊಡ್ಡ ಮನ್ಸು ನಮ್ಗೆ ಏನಾಯ್ತು ಅಂದ್ರೆ ಈಗ ತೊಂಬತ್ತು ಮಕ್ಕಳಿದ್ದಾರೆ ಸರ್ ಇಲ್ಲಿ.
ಓಕೆ ಓಕೆ ಅಂದ್ರೆ ಇಲ್ಲಿ ಎಷ್ಟು ಎಷ್ಟು ವಿದ್ಯಾರ್ಥಿಗಳಿದ್ದಾರೆ ಅಂತ? ಹೌದಾ? ಸೊ ಗ್ರೇಟ್, ತುಂಬಾ ಚೆನ್ನಾಗಿದೆ. ಸರ್ಕಾರಿ ಶಾಲೆಗೆ ಚೆನ್ನಾಗಿ ಕಲಿಸ್ತಾ ಇದ್ದಾರೆ ಮಕ್ಕಳನ್ನ.
ಖಂಡಿತ ಖಂಡಿತ ಸರ್.
ಬನ್ನಿ ನೋಡೋಣ ಯಾವ ರೀತಿ. ಓಕೆ, ನೋಡಿ ವೀಕ್ಷಕರೇ, ನಾನು ಆಗ್ಲೇ ಹೇಳಿದ್ನಲ್ಲ ರಂಗಮಂದಿರ ರೆಡಿ ಆಗ್ತಾ ಇದೆ ಅಂತ. ನೋಡಿ, ಇದೇ ರೆಡಿ ಆಗ್ತಾ ಇರೋದು. ಇನ್ನೇನು ಕೆಲವೇ ದಿನಗಳಲ್ಲಿ ಉದ್ಘಾಟನೆಗೆ ಸಜ್ಜಾಗ್ತಿದೆ. ಸರ್, ನಾನು ಒಂದ್ ಕೇಳ್ತೀನಿ, ನೀವು ಈ ರಂಗಮಂದಿರ ಮಕ್ಕಳುಗಳಿಗೆಲ್ಲ ಯಾವ ರೀತಿ ಈಸಿ ಯೂಸ್ ಆಗುತ್ತೆ ಅಂತ?
ಈ ರಂಗಮಂದಿರ ನಮ್ಮ ಮಕ್ಕಳುಗಳಿಗೆ ಈಗ ಸಾಂಸ್ಕೃತಿಕ ಕಾರ್ಯಕ್ರಮಗಳು ನಾವು ಈ ಸುಮಾ ಈ ರಾಷ್ಟ್ರೀಯ ಹಬ್ಬಗಳು ಎರಡು ಮಾಡ್ತೀವಿ, ಆಮೇಲೆ ದಿನಾಚರಣೆಗಳು ಮಾಡ್ತೀವಿ. ಈ ದಿನಾಚರಣೆಗಳು ಮಾಡ್ಬೇಕಾದ್ರೆ ಮಕ್ಕಳು ಹೊರಗಡೆ ಕೂತ್ಕೋಬೇಕು, ಬೆಳಕಿರಲ್ಲ, ಒಂದು ಅವ್ರಿಗೆ ಪರ್ಫಾರ್ಮ್ ಮಾಡ್ಲಿಕ್ಕೆ ಒಂದು ಸ್ಟೇಜ್ ಇರಲ್ಲ, ನೆಲದ ಮೇಲೆ ಕುಣಿಬೇಕಾಗುತ್ತೆ.
ಹಾ
ಒಂದು ಸುಸಜ್ಜಿತವಾದ ರಂಗಮಂದಿರ ಇದ್ರೆ ಮಕ್ಕಳು ಒಂದು ತಮ್ಮ
ಅಂದ್ರೆ ಕೆಲವು ಪ್ರೈವೇಟ್ ಸ್ಕೂಲ್ಗಳಲ್ಲಿ ಆಡಿಟೋರಿಯಂ ಅವು ಇವು ತರ ರಂಗ್ ಮಾಡಿರ್ತಾರೆ.
ಖಂಡಿತ ಖಂಡಿತ
ಅದೇ ರೀತಿಯಲ್ಲಿ ಮಕ್ಕಳು ವಿದ್ಯಾಭ್ಯಾಸಕ್ಕೆ ನಿಮ್ಗೆ ಯೂಸ್ ಆಗಲಿ ಸಾಂಸ್ಕೃತಿಕ ಕಾರ್ಯಕ್ರಮಕ್ಕೆ ಅಂತ.
ಇಲ್ಲಿ ನಾವೊಂದು ಕಾರ್ಯಕ್ರಮಗಳು ಮತ್ತೆ ಯಾವುದೇ ಕಾರ್ಯಕ್ರಮ ಮಾಡಿದ್ರು ಒಂದು ಸುಸಜ್ಜಿತವಾಗಿ ಮಾಡ್ಬೋದು, ವ್ಯವಸ್ಥಿತವಾಗಿ ಮಾಡ್ಬೋದು. ಮತ್ತೆ ನೋಡ್ತಕ್ಕಂಥ ಮಕ್ಕಳಿಗೆ ಪ್ರತಿಯೊಂದನ್ನು ಚೆನ್ನಾಗಿ ಕಾಣಿಸುತ್ತೆ. ಮತ್ತೆ ನಮಗೆ ಪ್ರತಿ ಸರಿ ಶಾಮಿಯಾನ ಅವೆಲ್ಲ ಹಾಕ್ಬೇಕಂದ್ರೆ ಯಾರು ನಮ್ಗೆ ದಾನಿಗಳು ಸಿಗಲ್ಲ. ಒಂದು ಪರ್ಮನೆಂಟ್ ಅಸೆಟ್ ಆಗಿರುತ್ತೆ. ಮಕ್ಕಳ ಕಾರ್ಯಕ್ರಮ ನಾವು ಸಡನ್ ಆಗಿ ಒಂದ್ ದಿನದಲ್ಲಿ ಬೇಕಾದ್ರೆ ಆಯೋಜನೆ ಮಾಡಿ ಅದನ್ನ ಇದು ಮಾಡಬಹುದು. ಒಂದು ನಮಗೆ
ಓಕೆ, ಈಗ ನಿಮ್ಗೆ ಇದು ಬೇ- ಈ ರಂಗಮಂದಿರ ಮಾಡ್ಕೊಡಿ ಅಂತ ಹೇಳಿ ಕೇಳ್ದ ಹೇಗಿತ್ತು ಸರ್ ರೆಸ್ಪಾನ್ಸ್ ಏನಾಯ್ತು?
ಖಂಡಿತ ಅವರು ನಾವು ಕೇಳಿದ ತಕ್ಷಣ ಒಪ್ಕೊಂಡ್ರು. ಒಪ್ಕೊಂಡು ಇಲ್ಲಿ ಸ್ವಲ್ಪ ನಮಗೆ ಬಿಲ್ಡಿಂಗ್ ಡೆಮಾಲಿಷ್ ಮಾಡಿಸ್ಬೇಕು, ಈ ಕಡೆ ಮಾಡ್ಬೇಕಂತ ಅನ್ಕೊಂಡಿದ್ವಿ. ಈ ಸರ್ಕಾರಿ ಬಿಲ್ಡಿಂಗ್ ಡೆಮಾಲಿಷ್ ಮಾಡೋದಕ್ಕೆ ಒಂದ್ ಎರಡಾದ್ವು ಡೆಮಾಲಿಷ್. ಇದು ಮತ್ತೆ ಏನು ಸ್ವಲ್ಪ ಚೆನ್ನಾಗಿದ್ವು. ಹಾಗಾಗಿ ಎಸ್ ಡಿ ಎಂ ಸರ್ ಇನ್ನೊಂದು ಸ್ವಲ್ಪ ದಿನ ನೋಡೋಣ, ಇದು ಚೆನ್ನಾಗಿದೆ, ದುರಸ್ತಿ ಆಗುತ್ತೆ ಅನ್ನೋ ಆದ್ರೂ ಈ ಕಡೆನೇ ಹಾಕ್ಬೇಕು ಅಂತ ಹೇಳಿ ಒಂದು ಸ್ವಲ್ಪ ದಿನ ಡಿಲೇ ಆಯ್ತು. ಆಮೇಲೆ ನಾವು ಕೇಳಿದ್ದು ಆಕ್ಚುಲಿ ಸ್ಟೇಜ್ ಮಾಡ್ಕೊಡ್ತೀನಿ ಅಂತ, ಆದ್ರೆ ಇವರು ನಿಮ್ಗೆ ಸ್ಟೇಜ್ ಮಾಡ್ತೀನಿ ಬಂದು ನೋಡಿ, ಇಲ್ಲ ನಿಮ್ಗೆ ಒಂದು ರಂಗಮಂದಿರನೇ ಕಟ್ಕೊಡ್ತೀನಿ ಅಂತ ಅವರ ದೊಡ್ಡ ಮನಸ್ಸಿಂದ ಈ ರೀತಿ ಒಂದು ರಂಗಮಂದಿರನೇ ಕಟ್ಕೊಟ್ಟು ಖಂಡಿತ ಜೀನಿ ಸಂಸ್ಥೆಗೆ ನಾವು ತುಂಬಾ ಆಭಾರಿಗಳಾಗಿದ್ದೀವಿ.
ಕೊನೆಯದಾಗಿ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅವ್ರಿಗೆ ನಾವು ಚಿರಋಣಿಗಳು. ಈ ಮಕ್ಕಳು ಅವ್ರಿಗೆ ಸದಾ ನೆನಪಿಸ್ತಾ ಇರ್ತಾರೆ. ಹಳೆ ವಿದ್ಯಾರ್ಥಿಯಾಗಿ ಒಂದು ಈ ಶಾಲೆಗೆ ಮಾಡಿರ್ತಕ್ಕಂಥದ್ದು ಎಲ್ಲಾ ಹಳೆ ವಿದ್ಯಾರ್ಥಿಗಳಿಗೆ ಒಂದು ಸ್ಫೂರ್ತಿಯಾಗಿದೆ. ಖಂಡಿತ ಇದೇ ರೀತಿ ಹಳೆ ವಿದ್ಯಾರ್ಥಿಗಳು ಶಾ ಸರ್ಕಾರಿ ಶಾಲೆಗಳಿಗೆ ಬಂದು ಸಹಾಯ ಹಸ್ತನ ನೀಡ್ಬೇಕಂತ ಇದ್ರ ಮೂಲಕ ನಾನು ಕೇಳ್ಕೊಳ್ತೀನಿ ಸರ್.
Thank you. ನೋಡಿದ್ರಲ್ಲ ವೀಕ್ಷಕರೇ, ಆ ಇದಿಷ್ಟು ನಮ್ಮ ಉಪನ್ಯ ಇಲ್ಲಿ ಇಲ್ಲಿ ಬರುವಂತಹ ಶಿಕ್ಷಕರ ಮಾತಾಗಿರುತ್ತೆ. ಇದೇ ರೀತಿ ಜೀನಿ ಸಂಸ್ಥೆಯಿಂದ ಮತ್ತಷ್ಟು ಕಾರ್ಯಗಳನ್ನ ನಡೀತಾ ಇರ್ಲಿ ಅಂತ ಹೇಳಿ ಕೇಳ್ಕೊಂಡು ನಾನು ಈ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.